ನೋಡ್ರಿ, ಎಷ್ಟ್ ಚಂದ ಕಾಣತೈತಿ ಇದು ಸಾರಿ.
ಅಪ್ಪಾಜಿ ಈತ ಕೊಡಂಗಿಲ್ಲ, ಅಪ್ಪಾಜಿ ರೊಕ್ಕ ಕೊಡಂದ್ರು ಕೊಡ.
ಎರಡು ಕಣ್ಣು ನನಗೆ ಬಿಡ್ತಿದ್ದಾರೆ. ಎಷ್ಟು ಸ್ಮಾರ್ಟ್ ಕಾಣಕಂತೀರಾ. ಗಿನ್ನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ.
ಹೊಟ್ಟೆ ಉರ್ಸ್ಯಾರಂತ, ನಾವು ಉರ್ಸೋ ಇಂಟೆನ್ಷನ್ ಇಲ್ಲ.
ದೊಡ್ಡ
ದನ ಕಾಯ್ಲಿಕ್ಕೆ ಹೋಗಿ ಫಸ್ಟ್ ಟೈಮ್ ಆರ್ತಿ.
ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಬಂದಿಲ್ಲ.
ಜೊತೆಯಲ್ಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲ.
ಫ್ರೆಂಡ್ಸ್ ನೋಡ್ರಿ, ನಿನ್ನೆನೆ ಬಂದೀನಿ, ಇವತ್ತು ರಾಖಿ ಕಟ್ಟಕ್ಕ ಕೂಡಿ ಬಂದೈತಿ ನೋಡ್ರಿ. ಇವಾಗ ಜಸ್ಟ್ ಜ್ಯೋತಿಗೆ ಸಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ರೇಷ್ಮೆ ಬ್ಲೌಸ್ ಹಾಕೊಂಡಿದ್ದೀನಿ, ಯಾಕಂದ್ರೆ ಜ್ಯೋತಿ ಬ್ಲೌಸ್ ನನಗೆ ಆಗೋದಿಲ್ಲ. ನೋಡ್ರಿ, ಎಷ್ಟು ಚಂದ ಕಾಣತೈತಿ ಇದು ಸಾರಿ. ಎಲ್ಲರೂ ಕಮೆಂಟ್ ಮಾಡ್ತೀರಾ ಸಾರಿ ಚಂದ ಕಾಣಿಸ್ತೀರಾ ಅಕ್ಕ ಅಂತ. ಅವ್ರು ಯಾರ್ಯಾರು ಕಮೆಂಟ್ ಮಾಡ್ತೀರೋ ಎಲ್ರಿಗೂ thank you so much. ಇಲ್ಲಿ ವೀರು ರೆಡಿ ಆಗು, ನನಗೆ ಮ್ಯಾಚ್ ಆಗೋ ಥರ ರೆಡಿ ಆಗು, ಚಂದ ರೆಡಿ ಆಗಂತ ಬೈದಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ರೆಡಿ ಆಗಕ್ಕೆ ಹೋಗಿದ್ದಾನೆ. ತೋರಿಸ್ತೀನಿ ತಡ್ರಿ ಅವ್ನು ಬಂದ್ಮೇಲೆ. ಲೆಕ್ಕಕ್ಕೆ ಲೆಕ್ಕ ಕೇಳಕುಂತ ನಮ್ಮ ಮಮ್ಮಿ, ಸಂತೆಗೆ ಉಳ್ದಿತ್ತಾನ ಮೊನ್ನೆ ರೊಕ್ಕ ತಗೊಂಬ.
ಈಗ ನಾನು 500 ರೂಪಾಯಿ ಮಮ್ಮಿ 3 ಕೆಜಿ ಆಲೂಗಡ್ಡೆ ತಂದಂಗದ ಕೇಳಕಂತಾರ ಮಮ್ಮಿ.
ಆತ ಎಷ್ಟ್ ಕೊಡ್ಲಿ? 200 ಕೊಡ್ಲಿ ಅಂದ. ನಿಮ್ಮ ಅಪ್ಪ ಲೆಕ್ಕ ಹಚ್ಚಿಡ, 500 ರೂಪಾಯಿ ಕೊಡು.
ಇವ್ರದ್ದು ತಮ್ಮದು ಪರ್ಸನಲ್ ಮ್ಯಾಟ್ರ್ ಫ್ರೆಂಡ್ಸ್, ಅಂತೆ ಮ್ಯಾಟ್ರ್.
ಆತ ನಿಮ್ಮ ಅಪ್ಪ 500 ರೂಪಾಯಿ ಕೊಡ್ತಾನ.
ಅಪ್ಪಾಜಿ ಆದ್ರ ಅಪ್ಪಾಜಿ ಸವಾ ಸೇರತ್ತ ನಮ್ಮ ನೋಡಿ ಮಮ್ಮಿ.
ಏ, ಇಲ್ಲ ಬಿಡ, ಕೊಡ್ತಾನ.
ಏ ಅಪ್ಪಾಜಿ ಕೈ ಬಿಚ್ಚಿ ರೊಕ್ಕ ಕೊಡ್ತಾನ ಅಪ್ಪಾಜಿ, ಈತ ಕೊಡಂಗಿಲ್ಲ. ಅಪ್ಪಾಜಿ ರೊಕ್ಕ ಕೊಡಂದ್ರು ಕೊಡಂಗಿಲ್ಲ, ಜಿಬುಕ್ ಶೆಟ್ಟಿ ಮಾಡ್ತಾನ ಅದ್ರಾಗ. ಮತ್ತ ಅಪ್ಪಾಜಿಗೂ ಅಷ್ಟೇ 1 ರೂಪಾಯಿ 1 ರೂಪಾಯಿ ಲೆಕ್ಕ ಕೊಡ್ತಾನ. 10 ರೂಪಾಯಿ ಚೇಂಜ್ ಉಳಿದಿತ್ತಂದ್ರ ಅದನ್ನ ಕೊಡ್ತಾನ.
ಇರ್ಲಿ ಬಿಡ ಅಂತ ನಾ ಅಂತೀನಿ, 50 ರೂಪಾಯಿ ನೀರ್ ತಂದಾನಂತ ಕೊಡಕ್ ಹೋತಾನ.
ನೋಡಿ ಫ್ರೆಂಡ್ಸ್, ನೋಡಕ್ ಎಷ್ಟು ಸ್ಮೂತ್ ಅಂಡ್ ಸೈಲೆಂಟ್ ಅನಿಸ್ತಾನೆ ನೋಡ್ರಿ. ಇವನ್ ಕಡೆ ಬುದ್ಧಿ ಯಾವ ತರ ಇದೆ ನಮ್ಮ ಮಮ್ಮಿ ಹೇಳ್ತಿದ್ದಾರೆ.
ಏ ಬಿಡ, ಅವ್ನ್ ಲಬ್ದ ಮಾಡಕಂತಿಲ್ಲ.
ನಾವ್ ಕೊಡು ಈ ಅಪ್ಪಾಜಿ ರೊಕ್ಕ.
ಏನ್ ಹೊಗಳ ಕುಂತಾರ, ಏನ್ ಭಯ ಕುಂತಾರವ ನಮ್ಗೆ.
ಹೊಗಳದ.
ನಿಮ್ಮ ಅಪ್ಪಾಜಿ ಏನ ಅನ್ನಲ್ಲ, ನಂಗ್ ಕೊಡು ಅಂದ್ರ 100 ರೂಪಾಯಿ ಆಗತ್ತಿಲ್ಲ, 200 ಆಗತ್ತಿಲ್ಲ ಅಂತ ನನಗ.
ಇಲ್ಲ ರೊಕ್ಕ ಅಪ್ಪಾಜಿ.
ಫ್ರೆಂಡ್ಸ್, ಭಯ ಕುಂತಾರ ಏನಂತ ಗೊತ್ತಿಲ್ಲ, ಅದ್ರ ಶಬಾಷ್ ಬೇಡ.
ನೀವೇ ಅರ್ಥ ಮಾಡ್ಕೊಂಡು ಹೇಳ್ರಿ, ಬೈದಿ
ನೋಡ್ರಿ, ಏನ್ ಉಳ್ಸಕಂತಾನ ಏನ್ ಕಂಜೂಸ್ತನ ಮಾಡಕಂತಾನ ದೇವ್ರೇ ಗೊತ್ತು. ನೀವೇ
ಅವ್ರ ಅಪ್ಪ ಮಾತ್ರ ಕೊಡಲ್ಲ ನೋಡ್ರಿ.
ನಾನು ಬ್ಲ್ಯಾಕ್ ಮಾಡ್ತಲ್ಲ, ಅದಕ್ಕೆ ಇವನಿಗೂ ಬ್ಲ್ಯಾಕ್ ಹಾಕೋ ಅಂತ ಹೇಳಿದ್ಯಾ, ಅದಕ್ಕೆ ಬ್ಲ್ಯಾಕ್ ಹಾಕೊಂಡಿದ್ದಾನೆ. ಇರ್ಲಿ ಇರ್ಲಿ. ಓಕೆ ಗೈಸ್, ರಾಖಿ ಹಬ್ಬ ಇವಾಗ ಸ್ಟಾರ್ಟ್ ಆಗುತ್ತೆ ನಮ್ದು.
ನಾವು ಕಟ್ಟಿರೋ ರಾಖಿ ಬಿಚ್ಚಿ ಅಲ್ಲ.
ಅಂದ್ರೆ
2 ದಿನ ಅದಪ್ಪ ರಾಖಿ ಹಬ್ಬ.
ಕೃಷಿ ಶಾಂತಿ ಮಾಡಕತ್ತೆ, ಶಾಂತಿ ಮಾಡ್ಕೊಂಡ್ ಬರ್ತಾನ ಅಂತ ಹೇಳಿ ಕೃಷಿ ಅಂತ.
ನಂದು 2 ದಿನ.
ನಾನೇ ಮಾಡ್ತೀನಿ ಶಾಂತಿ.
ಓಕೆ ಗೈಸ್, ನೋಡ್ತಾ ಇರಿ ಹಾಗೆ ವಿಡಿಯೋನ. ಫ್ರೆಂಡ್ಸ್ ನೋಡ್ರಿ, ಇಬ್ರು ನಾವ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೀವಿ. ಕಣ್ ಬಿಡ್ತಿದಾರೆ ಫ್ರೆಂಡ್ಸ್. ನಮ್ಮ ಮನೇಲಿ ಎಲ್ಲರೂ ಇಲ್ಲಿ ಇದಾರೆ ನೋಡ್ರಿ ಇವರು.
ನಾನು ಚಲೋನ ಅದೀನಿ ಏನ ಸ್ವಲ್ಪ.
ನನಗೆ ಕಣ್ ಬಿಡ್ತಿದಾರೆ ಆಕ್ಚುಲಿ, ಅವನಿಗೇನಿಲ್ಲ ಫ್ರೆಂಡ್ಸ್, ಅವನಿಗೆ ಅರ್ಧ ಕಣ್ ಬಿಟ್ಟಿದ್ದಾರೆ, ಎರಡು ಕಣ್ಣು ನನಗೆ ಬಿಡ್ತಿದ್ದಾರೆ. ರೇಷ್ಮಂದ್ ಒಂದ್ ಕಣ್ಣಿದೆ ಫ್ರೆಂಡ್ಸ್ ಅದರಲ್ಲಿ. ನೋಡ್ರಿ, ಇದು ನಮ್ಮ ವೀರಿಗೆ ತೊಗೊಂಡಿದ್ದೀನಿ, ಇದು ನಮ್ಮ ಅಣ್ಣಗೆ ತೊಗೊಂಡಿದ್ದೀನಿ. ಏನೂ ಸ್ವೀಟ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಸಕ್ಕರೆ ತಂದಿದ್ದೀನಿ. ನಮ್ಮ ವೀರು ಲೈಟ್ ಹಾಕೊಂಡು ರೆಡಿ ಆಗಿದ್ದಾರೆ, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗ್ಬಿಟ್ಟೈತಿ, ಕತ್ಲೆ ಕತ್ಲೆ ಐತಿ. ಎಷ್ಟು ಸ್ಮಾರ್ಟ್ ಕಾಣಕಂತೀರಾ, ಗಿಚ್ಚ ಕಾಣತ್ತಿ ನನ್ನ ಫೋನ್ಯಾಗ.
ಬಸ್ ಹಾಕ್ತೀವಿ.
ಅಣ್ಣ ಬರ್ಲಿ. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷಿ. ಆ ಸಾಂಗ್ ಮಾಡಮ್ಮ.
ಬಾ ಆಡಾಡ ಇಲ್ಲಿ ಬಾ.
ಹೆಗಲಾಗಿ. ಶಿಲ್ಪ ಬ್ಲಾಗ್ ನೋಡ್ತಿರ್ತೀನಿ, ನಮ್ಮ ಅಣ್ಣನ ನೋಡವ ಗಿಚ್ಚ ಕಾಣಂಗ್ ಮಾಡಸೀನಿ, ಬೈದೀನಿ, ಅದಕ್ಕೆ ರೆಡಿ ಆಗ್ಯಾನ.
ಸಕ್ಕರೆ ಮನೆ ಸಕ್ಕರೆ ಇಲ್ಲ.
ಮತ್ತೇನ್ ಮಾಡ್ಬೇಕಪ್ಪ, ಸ್ವೀಟ್ ಇಲ್ಲ.
ಪೇಡ ತರ್ಬೇಕು.
ತಗೊಂಬರ್ಲೇ ಹೋಗಿ ಬಾ, ಹೋಗಂಬ. ನೋಡ್ರಿ ಪಾಪ ರೆಡಿ ಕುಂತಿದ್ರು. ಏನಾದ್ರೂ ಹೇಳ್ರಪ್ಪ, ನಮ್ಮ ಬ್ಲಾಗ್ನಾಗ ಒಂದಿಷ್ಟು ಸಪೋರ್ಟ್ ಮಾಡ್ರಿ. ನಮ್ಮ ಅಕ್ಕ ನಮ್ಮ ತಂಗಿ ಸಪೋರ್ಟ್ ಮಾಡಂತ ಹೇಳಿ ನೀನು ಅನ್ನ.
ನಮ್ಮ ತಂಗಿ ಸಪೋರ್ಟ್ ಮಾಡ್ರಿ.
ನೀ ನನ್ನ ಮಗಗೆ ಸಪೋರ್ಟ್ ಮಾಡಂತ.
ಅನ್ಸಬ್ಸ್ಕ್ರೈಬ್ ಮಾಡ್ರಿ.
ಬ್ಯಾಟ್ರಿ ಫ್ರೆಂಡ್ಸ್, ಬಾಯಲ್ಲಿ ಸಂಸ್ಕೃತ ಬರ್ತಿದೆ, ಬೇಡ ಅಂತ ಬಿಟ್ಟಿದ್ದೀನಿ. ಏನಂತ ಇವಾಗ ತೋರ್ಸ್ಲಾ? ಇವ್ರು ಮೊನ್ನೆ ರಾಖಿ ಕಟ್ಟಿ ಸೆಲೆಬ್ರೇಷನ್ ಮಾಡಿ ನನಗೆ ಹೊಟ್ಟೆ ಉರ್ಸಿದಾರೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಬಂದಿದ್ದೀನಿ.
ಇವಾಗ ನಾವ್ ಯಾರಿಗೂ ಹೊಟ್ಟೆ ಉರ್ಸೋ ಇಂಟೆನ್ಷನ್ ಇರಲ್ಲ ನಮ್ದು. ನಾವ್ ಯಾರನ್ನೂ ನೋಡಿ ಹೊಟ್ಟೆ ಉರ್ಸೋದಿಲ್ಲ ಅಂತ ಕ್ಯಾರೆಕ್ಟರ್ ಇಲ್ಲ.
ನನಗ ವರ್ಕಣ ಅಂದ್ರ ನನಗ
ನಾವು ನಿನ್ನ ಬೇಜಾರಾಗಿರ್ತೀವಿ, ಪಾಪ ಸುಮಿತ್ರ ಬೇಕು ಮಿಸ್ ಆಗ್ಯಾಳ ನೋಡ.
ಇಲ್ಲ, ನೀವು ಹೊಟ್ಟೆ ಉರ್ಸಿಲ್ಲ, ನನಗ್ ಹೊಟ್ಟೆ ಉರ್ದೈತಿ. ನಾನ್ ಇಲ್ಲಲ್ಲ ಅಂತೇಳಿ ಹೊಟ್ಟೆ ಉರ್ದೈತಿ ಫ್ರೆಂಡ್ಸ್. ಇವ್ರು ಏನ್ ಉರ್ಸಿಲ್ಲ ನನಗ.
ಹೇಳ್ಬೇಕಾಗಿತ್ತು ಈಕಿ ಫಸ್ಟ್ ಏನ ಹೊಟ್ಟೆ ಉರ್ಸ್ಯಾರ ಅಂತ, ನಾವು ಉರ್ಸೋ ಇಂಟೆನ್ಷನ್ ಇಲ್ಲ.
ದೊಡ್ಡ ಈಗ ಲಾಯರ್ ಜಗ್ಗಿ ಮಾತಾಡ್ತಾಳ ಅಂದ್ರೆ.
ರಾಖಿ ಕಟ್ಟಕ್ ಬಂದೆ ಇನ್ನ.
ನಮ್ಮನ್ನ ರೆಡಿ ಮಾಡ್ಸ್ಯಾರ ಚಲೋ ಹಂಗೆ.
ಈ ಕಡೆ
ಅವ್ರ ಇಷ್ಟ ಅದು, ಅವ್ರ ಇಷ್ಟ ಅದು.
ಫಸ್ಟ್ ನೀ ಅವ್ರಿಗೆ
ಅಕ್ಕ ವಾದ ಬಿಡ್ರಿ, ಅಲ್ಲೋಡ್ರಿ ಆ ಮಗಿ ನೋಡ್ ನಗಕ್ಕಾಗ್ದೆ ಅಳಕ್ಕಾಗ್ದೆ.
ಜನ ಚಲೋ.
ಮುಂದಕ್ಕೆ ಸೈಡ್ ಕುಂದರ್ಬೇಕು ಸುಮ್ಮನೆ ಅಂತ.
ಆ ಕಡೆ ಬಾ ಅಕ್ಕ.
ಈ ಕಡೆ ಎಷ್ಟ್ ಚಂದ ಕಾಣತ್ತಿ ಸುಮ್ಮಿ.
ಹೆಂಗ್ ಒಂದರ.
ಯವ್ವ, ಇಲ್ಲ, ಅಳಬೇಡ ಪ್ಲೀಸ್ ಅಳಬೇಡ.
ಏನಾಯ್ತು ಸೌನಿ? ಅಡ್ಡಾಡ ಬರ್ಬೇಡ. ನೀನು ನಮ್ ಸುಮ್ಮಿ ನೋಡ್ರಿ.
ಈಗ ಒಬ್ಬೊಬ್ಬರದೇ ಕಟ್ ಮಾಡ್ತೇವೆ ಇಲ್ಲ ಫಸ್ಟ್ ನಾನು ಕಟ್ ಮಾಡ್ತೆ.
ಹಂಗ್ ಮಾಡ್ಬಿಡ.
ಜಲ್ದಿ ಕಟ್.
ಕಿರಿಕಿರಿ.
ಇದ್ರಾಗ ನಿಂದ
ನಿಂದ ಅವಳಿ ಬರ್.
ಅಣ್ಣಯ್ಯ ನಿನ್ನ ಹೃದಯವಂತ ಈ ಕಪ್ಪ ಕಪ್ಪ ಕೊಡ್ತೀನಿ. ನಿಮ್ಮ ಮಗ ನೋಡ್ತಿರ್ತಾನ ಈಗ.
ಸಾಕ್ ಸಾವು, ಎಷ್ಟ್ ದೊಡ್ಡದ್ ಮಾಡ್ತಿ, ಸ್ವಲ್ಪ ತಡ್ ತಡ್ ಮಾಡ.
ಈಗ ಒಂದೊಂದ್ ಬೇರೆ ಬೇರೆ ಮಾಡ್ತಾ.
ಕಟ್ ಮಾಡ್ತಾಳ ಹೆಚ್ಚಿಗೆ.
ಕಟ್ ಮಾಡು.
ಈಕಿದ ಅಕೌಂಟ್ ಐತ್ ನೋಡ್ರಿ, ಎಲ್ಲಾರು ಅದ್ರೊಳಗ ಹೋಗಿ ಫಾಲೋ ಮಾಡ್ರಿ.
ನಮ್ಮ ಮಗ ನೋಡ್ತಿರ್ತಾನ.
ನೀರು ಬಿಡಿ, ಅರ್ಥ ಮಾಡಿಬಿಡ್ರಿ.
ಹತ್ತಿ ಬೆಳಗ್ಬೇಕು.
ರಾಖಿ ಕಟ್ಟೆ ಆರ್ತಿ ಬೆಳಿಗ್ಗೆ.
ದನ ಕಾಯ್ಲಿಕ್ಕೆ ಹೋಗಿ ಫಸ್ಟ್ ಟೈಮ್ ಆರ್ತಿ ಆರ್ತಿ ಅಂತ ನೋಡ ರಾಖಿ ಕಟ್ತೀರ.
ಆಮೇಲೆ ಅಕ್ಕಿ ಕಾಳು ಹಾಕ್ಬಿಡ್ರಿ.
ಸಾವಿತ್ರಿ. ಹ್ಮ್ ಹ್ಮ್
ಡನ್.
ಫಸ್ಟ್ ಟೈಮ್ ಆರ್ತಿ.
ಅಣ್ಣ, ಹ್ಯಾಪಿ ರಕ್ಷೆ ಬಂಧನ ನಾವು.
ರಾಖಿ.
ಸಾಕ.
ಆ ಹೆದ್ರಿ ಬಿಟ್ಟಿತ್ ನೋಡ ಹುಡುಗ.
ನಕ್ ನಕ್ ಅಂತ ಏನೋ.
ಏ, ಸೀರಿಯಸ್ನೆಸ್ ಇಲ್ಲ ನೋಡಿ ಒಟ್ಟ.
ಇವತ್ತು ಮುಂಜಾನೆ ಹಂಗ ಮಾಡಕತ್ತಾಳ ಬ್ಲಾಗ್ನಾಗ. ಆಕಿ ಎಷ್ಟಕ್ಕೊಂದು 5-6 ನಿಮಿಷ ಆಕಿದ ಕಟ್ ಮಾಡಿದ್.
ಅಣ್ಣ ಎಷ್ಟ್ ಚಂದ ಕಾಣಕಂತಿಲ್ಲ?
ಆಯ್ತಾಯ್ತು, ಅಲ್ಲ ಹೇಳ್ಬಿಡ್ರಿ ಸಾಕು.
ಏ, ಹಿಂಗ್ ಸೈಡಿಂದ ಕುಂದ್ರೆ.
ಅಣ್ಣ ಚಂದ ಕಾಣತಿಲ್ಲ?
ಭಯ ಒಂದ್ ಬೈಳ ನಂಗ್ ಬೈಕ್ ಬರಲ್ಲ. ಮಾಡು.
ನೂರಾರು ಕಾಲ ಸುಖವಾಗಿ ಬಾಳು ತಮ್ಮ.
ಅನ್ನ.
ಎಕ್ಸೈಟ್ಮೆಂಟ್ನಾಗ.
ಅಣ್ಣ ಯಾರೋ ತಮ್ಮ ಯಾರು ನೋಡಿಕಿಗೆ.
ಯಪ್ಪ.
ಹೆಣ್ ಕೊಡಾತಿರೇನ ಇಬ್ರು ಸಕ್ಕರೆ ಹಾಕ ಕುಂತೀರ.
ಅಮ್ಮ, ಲಾಂಗ್ ಟೈಮ್ ಆದ್ಮೇಲೆ ಕಟ್ಟಕೊಂತೀನಿ ಬಾಳ.
ಪಾತ್ರೆ ಬೆಳೆ ಬಿಡ ಮುಗಿತವ.
ಮೊದ್ಲೇ ಬಿಟ್ಟು ಬಿಡು ನನ್ನ ಕೈ ಅಂತ.
ಆರತಿ ಬೆಳಗ್ಗೆ ಒಡ್ಡೆ ಬಿಡ್ತ.
ಸಾರಿ ಅಣ್ಣ.
ಯವ್ವ, ಜಲ ಮುಳೀತಂತ ಎದ್ದೋತ ನೋಡಣ್ಣ.
ಬೇಡ.
ಓಡು ಓಡು.
ಸಗ್ಗನಂಗ್ ಹೋಗ್ತಾ ನೋಡಿ ಈಗ. ಬರ್ತ ನಾನು ಮನೆ ಕಡೆ ಇದೀನಿ.
ಹಿಂಗಕ್ಕ.
ಇರ್ಲಿ ಬಿಡು, ಬೇಡ.
ಯಾರು ಬೈಬೇಡಿ, ನಮ್ಮ ಸೈಡ್ ಎಲ್ಲ ಹಿಂಗ ಮಾಡೋದು. ಬದುಕಿತಪ್ಪ ಜೀವ ಅಂತ ಬಂದ ಅಣ್ಣ. ನಮ್ ರಾಖಿ ಬಿಚ್ಚಿ ಅಕ್ಕಿ ರಾಖಿ ಕಟ್ಟಿಸ್ಕೊಳ್ಳುವಂಥದ್ದು ಏನಿತ್ತು?
ಎದ್ರಾಗ ಆಗತ್ತಿ.
ನಿನಗೆ ಹೇಳಾಕತ್ತೀನಿ ನಾನು.
ಯಾರು ಅಲ್ಲಿ ಫೋನಿಗೆ ಆಗದ ಮಾಡಿನಿ.
ಇಲ್ಲ, ನಿನಗೆ ಹೇಳಕ್ ಕುಂತೀನಿ.
ಅಣ್ಣ ಕಾಣಲ್ ಬರ್ ನಾನು.
ಎದಕ್ ಬಿಚ್ಚಿ?
ಏನ್ ಆತ?
ಏನ್ ಎಷ್ಟ್ ದಿನ ಆತು? ಒಂದ್ ವಾರನೂ ಆಗಿಲ್ಲ.
ಬಾಲೆ ಕಟ್ ಬಾಲೆ.
ಎಲ್ಲೈತೆ ಅಲ್ಲಿ?
ವೀರೇಶ.
ಏನು?
ಒದಿತ್ ನೋಡು ವೀರೇಶ, ನೀವು ಹಂಗ್ ಮಾಡ್ಬಾರ್ದು.
ಇಲ್ಲ, ಅವೆಲ್ಲ ಜೋರ್ ಬಿದ್ದು ಬಿಟ್ಟಿದ್ದು ಕೈ.
ಹಿಂಗಂತಗ ಅಕ್ಕ.
ಇಲ್ಲಿ ನೋಡಿ, ಗಾಯ ಆಗ್ಯಾವ ಅದು ಕ್ರಿಕೆಟ್.
ಹಾ, ರಾಖಿನ ಗಾಯ ಆಗಿದ್ದವ್ ನೀವು ರಾಖಿಯಿಂದನ.
ಬ್ಯಾಟ್.
ಇಟ್ಟಿಲ್ಲ.
ಕೈ ತುಂಬಾಗಿದ್ವು.
ಮಾಡ್ಲಾ?
ಬಿಟ್ನೆ.
ಹಾ, ತಿಂಗಂತ ನನ್ನ ಕೇಳ್ತಾರ, ಅಕ್ಕ ಲಘು ಕಟ್ಟ ಬಾ, ಒಗ್ಗನ ಒಗ್ಗಿನ ನಾನು.
ಎಲ್ಲಿ ಬೇಕಾದ ರೂಲ್ಸ್ ಪ್ರಕಾರ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ತಡಿ.
ನಿನ್ ಮೇಲೆ.
ಫ್ರೆಂಡ್ಸ್ ನೋಡ್ರಿ, ರಾಖಿ ಹಬ್ಬನ ಕಾಮಿಡಿ ಹಬ್ಬ ಮಾಡ್ತಿದ್ದಾರೆ.
ಏ ಇಲ್ಲ, ಇದು ರಾಖಿ ಹಬ್ಬನ ಅಲ್ಲ, ಮುಗಿದ್ ಒಂದ್ ವಾರ ಆಯ್ತು, ಒಂದ್ ವಾರ.
ಬಂದಿನಲ್ಲ, ಇದು ರಾಖಿ ಹಬ್ಬನ.
ಇದು ನಮಗ್ ರಾಖಿ ಹಬ್ಬ ಅಲ್ಲ, ಹಂಗಾಗಿ. ಏ ಚಂದಾಗಿ ಹೇಳು.
ಚಂದಾಗೈತಲ್ಲ?
ನಾನು ನೋಡ್ತೀನಿ.
ಅಲ್ಲ ಕಳ್ಳ.
ಸೆಲ್ಫಿ ತಕ್ಕೋ ಒಂದು.
ಏನ್ಲೇ ಇನ್ನ?
ಲೇ, ಏನ ಸುಮ್ಮನೆ.
ಅಲ್ಲಿ ಒಂದ್ಸಲ ಒಂದ್ ಐದ್ ಜನ.
ಮಕ್ಕಳು.
ಹಾ, ಮಕ್ಕಳ ಅಳಕಂತಾವಲ್ಲ, ಅಪ್ಪ ಅಪ್ಪ ಅಂತಂದು.
ತಡಿ, ಇಟ್ಬಿಡ ಹೆಣ್ಮಕ್ಳಂಗ ಕಾಂಚನ ಫಿಲಮ್ ಇಟ್ಟ.
ಅಕ್ಕ ಹಂಗ ಕಾಮಿಡಿ ಮಾಡಿ.
ಚಂದಾಗಿ ಉದ್ದಕ್ಕೆ ಏರಿಸ್ನಿಲ್ಲ ಮತ್ತೆ ಒಂದೇನಂತಾರ.
ಆತ ಆತಿಲ್ಲ.
ನೋಡಿಲ್ಲ. ನೆಕ್ಸ್ಟ್.
ನಿಮ್ಗ ಬರ್ತಿತ್ತ ಅಂತ ವಿಡಿಯೋ, ನಿನ್ಗ ಬಂದಿಲ್ಲ ಅಂದ್ರ ಆಶ್ಚರ್ಯ.
ಫ್ರೆಂಡ್ಸ್ ನೋಡ್ರಿ.
ಹಾ, ಆಯ್ತು, ಅವಾಗ್ಲೇ ಹೇಳಿ ಇದ್ರ ಬಗ್ಗೆ.
ನನ್ನ ಫೇವ್ರೇಟ್ ಅಣ್ಣ ಇದು. ನೀ ಮತ್ ಬೇಜಾರ್ ಮಾಡ್ಕೊಬೇಡ, ಇಂತ ರಾಖಿ ನಿನ್ ಕೈಗಾಗಲ್ಲ ಅಂತ. ಹಂಗ್ ನೋಡಕ್ ಬಂದ್ರ ಇದು ಕಡಿಮೆ ರೊಕ್ಕದ್ದು, ಅದು ಜಾಸ್ತಿ ರೊಕ್ಕದ್ದು. ಹಂಗ್ ನೋಡಕ್
ಅಕ್ಕ ಡ್ಯಾಶ್ ಡ್ಯಾಶ್ ಸುಮ್ನೆ ಕಟ್ಟಕ್ಕ.
ಇದ್ರಾಗ ಡೈಮಂಡ್ ತಗೊಂಡಿಯಲ್ಲ.
ಅವನ ಚಲ್ಬೇಡ ಮಾರಿ.
ಡೈಮಂಡ್ ತಗೊಂಡ ದೊಡ್ಡದ ಸಣ್ಣ ಡೈಮಂಡ್ ಅಟ್ಟ ಬಿಟ್ಟ ನೋಡ್ರಿ ಈಕಿ. ಸಣ್ಣ ನೋಡ್ರಿ ಲೇ, ಒಟ್ಟು ದೊಡ್ಡದಾದ ತಕೊಂಡ್ರಿ.
ದೊಡ್ಡ ತಕೊಂಡು ಸಣ್ಣ ಬಿಟ್ಟ ಡೈಮಂಡ್. ವೀರೇಶ ಎಷ್ಟು ಸ್ಮಾರ್ಟ್ ಕಾಣತಾನ. ಯವ್ವ, ಸಕ್ಕರೆ ಹಾಕವ ಪಾಪ.
ತಗೊಂಡು.
ಒಂದು ಪೇಡೆ ತಂದಿಲ್ಲ, ಸಕ್ಕರೆ ಹಾಕಿ ದೌಲತ್.
ಒಂದು ಸಕ್ಕರೆ ಹಾಕ್ತಾರ.
ಸಕ್ಕರೆಗಿಂತ ಶ್ರೇಷ್ಠವಾದದ್ದು ಯಾವ್ದು ಇಲ್ಲ.
ಅಕ್ಕ ಡ್ಯಾಶ್ ಡ್ಯಾಶ್.
ಬೆಲ್ಲ ತರ್ಬೇಕಿಲ್ಲ.
ಹೌದ್ ನೋಡು, ಇಲ್ಲ ಕಲ್ಸಕ್ರೆ ಒಂದ್ ದೊಡ್ಡ ದೊಡ್ಡ ತಂದು ಹಾಕ್ಬೇಕೆ.
ಆಗಲ್ಲ ನೋಡ ಆಮೇಲೆ.
ಬೆಳಗ್ಲಾ?
ಶುರು.
ನಮಸ್ಕಾರ ಮಾಡ.
ಏಕ್ ಸಾತ್ ಶುರು.
ಆರ್ತಿಗೆ ಆರ್ತಿ ಮಾಡಾಕಿ ಅಲ್ಲ.
ನಗ್ನಂದ್ರ ಅಳ್ತನಂತ ನೆಕ್ಸ್ಟ್ ಡೇ.
ಆತು.
ಬಸ್ ಸ್ಟ್ಯಾಂಡ್ ತಾತ.
ಅಲ್ಲೇ 1 ರೂಪಾಯಿ ಇಟ್ಬಿಡಪ್ಪ ಅಂಗಲ್ ಕಡೆ.
ಬಗ್ಲು ಬಗ್ಲು ನಿಂತ್ಕಂತೀವಿ.
ನಾ ಇಲ್ಲಿ ಇದ್ ಬಂದೆ ಒಳಗೆ ಗಂಗಾವತಿ.
ನಿನ್ ತೋರ್ಸು, ನಾನು ಹಿಂಗ್ ಹಿಂಗ್
ತೋರ್ಸು ಒಮ್ಮೆ ರಾಖಿ ತೋರ್ಸ್ಬಿಡಪ್ಪ, ನಾನು ಆಫ್ ಮಾಡ್ತೀನಿ.
ಅಲ್ಲ, ಇಲ್ಲ.
ನಮ್ಮ ಅಣ್ಣನ್ ಡೈಮಂಡ್ ಎಲ್ಲ ಕಿತ್ಕೊಂಡು ಬರೀ ಮುತ್ತಾಕ್ಯಾರಂತ ಮಕ್ಕ ಹಿಂಗ್ ಮಾಡ್ಯಾನ್ರಿ.
ಇಲ್ಲ.
30 ರೂಪಾಯಿ ನಿಂಗೆ.
ಸುಮ್ಮನೆ ಇಲ್ಲ, ಫೋನ್ ಮಾಡಕಂತಂದೆ.
ಇಲ್ಲ, ಸುಮ್ನೆ ಡೈಮಂಡ್ ತಂದ್ ಕೈಯಾಗ ಕೊಟ್ಬಿಡೆ. ಅಕ್ಕ, ಆಫ್ ಮಾಡ್ತೀನಿ ನಾನು, ಮಾತಾಡ್ಬೇಡ ನಿನಗ.
ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರತ್ತೆಯ ಹಾಗೆ ಜನುಮ ಪೂರ ನಿನ್ನನ್ನೇ.